ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ಕೆಟ್ಟ ಕೆಟ್ಟ ಕನಸುಗಳು ಏನ್ ಬೀಳ್ತಾ ಇರುತ್ತೆ ಅಥವಾ ಕೆಲವು ವ್ಯಕ್ತಿಗಳ ಕನಸು ನಿಮ್ಗೆ ಎವ್ರಿ ಡೇ ಬೀಳ್ತಾ ಇರುತ್ತೆ. ನಿಮ್ಗೆ ಆ ವ್ಯಕ್ತಿಗಳು ನಿಮ್ ಕನಸಲ್ಲಿ ಬರೋಕ್ ನಿಮ್ಗೆ ಇಷ್ಟಾನೇ ಇಲ್ಲ, ಬಟ್ ಸ್ಟಿಲ್ ಆ ಕನಸುಗಳು ನಿಮ್ಗೆ ಬೀಳ್ತಾ ಇದ್ರೆ, ಸೊ ಬೀಳ್ದಂಗೆ ಏನ್ ಮಾಡ್ಬೇಕು ಅಥವಾ ಬೀಳಬಾರ್ದು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಇದರಲ್ಲಿ 5 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡಿ. ಅಂಡ್ ಹೈಪ್ ಅಂತೇಳಿ ಒಂದು ಆಪ್ಷನ್ಸ್ ಕೊಟ್ಟಿದ್ದಾರೆ, ಆ ಪಾಯಿಂಟ್ ಗಳನ್ನ ಕೊಡ್ತಾ ಹೋಗಿ ಸ್ನೇಹಿತರೆ. ಫಸ್ಟ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ, ಮಲಗೋಕಿನ ಮುಂಚೆ ನೀವು ಧ್ಯಾನ ಮಾಡೋಕೆ ಪ್ರಯತ್ನ ಮಾಡಿ. ಯಾವ ಇಷ್ಟ ದೇವರಿದಾರಲ್ಲ ಆ ದೇವರ ಕಡೆಗೆ ನಿಮ್ಮ ಮನಸ್ಸನ್ನ ಕೇಂದ್ರೀಕೃತ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಫೋಕಸ್ ಮಾಡಿ. ಇದು ಒಂದು ಆಪ್ಷನ್ಸ್. ಎರಡನೇದು ಏನಂತ ಹೇಳಿದ್ರೆ, ನಿಮಗೆ ಧ್ಯಾನ ಮಾಡಕ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಮಾಡ್ಬೇಕಾಗಿರೋದಂದ್ರೆ ಸಂಗೀತನ ಕೇಳಿ. ಅದು ಹೆಂಗೆ ಅಂತ ಹೇಳಿದ್ರೆ, ನಿಮ್ಗೆ ಪೀಸ್ ಆಫ್ ಮೈಂಡ್ ಸಿಗುವಂತ ವೈಬ್ರೇಷನ್ ಇರುವಂತ ಸೊ ಆ ಸಂಗೀತಗಳನ್ನು ಕೇಳ್ತಾ ಹೋಗಿ. This is first point. And second point ಏನಂತ ಹೇಳಿದ್ರೆ, ವ್ಯಕ್ತಿಯ ನೆನಪು ಬರ್ತಾ ಇದ್ರೆ ಬೇರೆ ವಿಷಯದಲ್ಲಿ ನಿಮ್ಮ ಮನಸ್ಸನ್ನ ನೀವೇ ಡೈವರ್ಟ್ ಮಾಡ್ಕೊಳ್ಳಿ, ತೊಡಗಿಸ್ಕೊಳ್ಳಿ, ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ. ಸಪೋಸ್ ಏನಾಗುತ್ತೆ, ನೀವು ಖಾಲಿ ಕೂತಾಗ ನಿಮ್ಗೆ ಏನೇನೋ ನೆನಪುಗಳು ಬರಕ್ ಶುರು ಆಗುತ್ತೆ. ನೀವೊಂದು ಇಂಟ್ರೆಸ್ಟಿಂಗ್ ಒಂದು ವಿಚಾರದಲ್ಲಿ ಇನ್ವಾಲ್ವ್ಮೆಂಟ್ ನಿಮ್ಮ ಮನಸ್ಸನ್ನ ಮಾಡ್ಕೊಂಡಾಗ ಅವಾಗ ಬೇರೆ ಕಡೆ ನಿಮ್ಮ ಮನಸ್ಸು ಎಲ್ಲೂ ಕೂಡ ಯಾವುದೂ ಯೋಚನೆ ಬರಲ್ಲ. ನೋಡಿ, ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ನಮ್ಮ ಯೋಚನೆ ನಮ್ಮ ಥಾಟ್ ಪ್ರೋಸೆಸ್, ಥಾಟ್ ಪ್ರೋಸೆಸ್ಸೇ ನಮ್ಮ ಇಂಡೈರೆಕ್ಟ್ ಬಯಕೆ ಅಂತ ಹೇಳ್ತೀವಿ. ಅದು ಬ್ರಹ್ಮಾಂಡ ಕನೆಕ್ಟ್ ಆಗುತ್ತೆ. Okay, second point. And third point ಏನಂದ್ರೆ, ಅವರ ಬಗ್ಗೆ ಬರುವ ಭಾವನೆಗಳನ್ನ ಡೈರಿಯಲ್ಲಿ ಡೈಲಿ ಬರೀತಾ ಹೋಗಿ. ನಿಮಗೆ ಸಪೋಸ್ ಈಗ ಅವ್ರ ಬಗ್ಗೆ ಏನೇನೋ ಭಾವನೆಗಳು ಬರ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನ ಬರ್ದು ಬರ್ದು ಹಾಕಿದಾಗ ನಮ್ಮ ಬಯಕೆಗಳನ್ನ ಬುಕ್ ಅಲ್ಲಿ ಡೈವರ್ಟ್ ಮಾಡ್ದಂಗೆ ಆಗತ್ತೆ. ಓಕೆ, ಅಂಡ್ ಹೊರಗಡೆ ಹಾಕಿದಾಗ ಏನಾಗತ್ತೆ, ಕನಸು ಬೀಳುವಂತ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ. ಯಾಕೆ ಇದನ್ನ ಹೇಳ್ತಿದ್ದೀನಿ ಮಾತು ಅಂತ ಹೇಳಿದ್ರೆ, ಎಷ್ಟೋ ಜನ ಕನಸನ್ನ ಅವರ ಬಯಕೆಗಳನ್ನ ಒಳಗಡೆನೆ ಅದು ಬಿಟ್ಕೊಳ್ತಾರೆ. ಸೊ ಅವಾಗ ಇಂಡೈರೆಕ್ಟ್ಲಿ ನಿಮ್ಗೆ ಕನಸು ಬೀಳುವಂತ ಸಾಧ್ಯತೆಗಳಿರುತ್ತೆ, ಒಳ್ಳೇದು ಕೆಟ್ಟದ್ದು ಎರಡೂ ಬೀಳೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಖಾಲಿ ಮನಸ್ಸು ಏನಿರುತ್ತೆ, ಖಾಲಿ ಮೈಂಡು ಖಾಲಿ ಬ್ರೈನ್ ಅಂತ ಏನ್ ಹೇಳ್ತೀವಿ, ಅದು ಹಳೆ ನೆನಪುಗಳನ್ನ ಒಂದು ವೇದಿಕೆ ತರ ನಮ್ಗೆ ಮಾಡ್ಕೊಡುತ್ತೆ. ಆಕ್ಚುಲಿ ಎಷ್ಟು ಮನುಷ್ಯ ಖಾಲಿ ಇರ್ತಾನೆ ಅಷ್ಟು ಕೆಟ್ಟ ನೆನಪುಗಳು ಮತ್ತೆ ಗುಡ್ ನೆನಪುಗಳು ನಮ್ಮ ಮೈಂಡಿಗೆ ಬರುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಇದಕ್ಕೇನ್ ಮಾಡ್ಬೇಕು, ನಿಮಗ್ ನೀವೇ ಸೆಲ್ಫ್ ಡೈವರ್ಟ್ ಮಾಡ್ಕೊಬೇಕು. ಯಾವ ತರ ಅಂದ್ರೆ ಕೆಲ್ಸದ ಮುಖಾಂತರ ನಿಮಗೆ ಯಾವ್ದು ಇಂಟ್ರೆಸ್ಟ್ ಇದೆ, ಅಥವಾ ಸಾಂಗ್ ಕೇಳಿ, ಡ್ಯಾನ್ಸ್ ಮಾಡಿ, what ever cinema ನೋಡಿ, ಅದ್ರಲ್ಲಿ ಡೈವರ್ಟ್ ಮಾಡ್ತಾ ಬನ್ನಿ. ಒಂದ್ ಬೆಸ್ಟ್ ನಿಮಗೆ ಕೆಟ್ಟ ಸಿನಿಮಾಗಳು ನೋಡಿದಾಗ ನಿಮಗೆ ಕೆಟ್ಟದಾಗೆ ಆ ತರದೆಲ್ಲ ಇಂಡೈರೆಕ್ಟ್ಲಿ ನಿಮ್ಗೆ ಫೀಡ್ ಆಗ್ತಾ ಹೋಗುತ್ತೆ. ನಿಮ್ಗೆ ಮಲ್ಗೋಕಿನ ಮುಂಚೆ 10 10 ನಿಮಿಷ ಇರ್ತಕ್ಕಂಥ ಯಾವ್ದಾದ್ರು ಒಂದು motivational video, ಒಂದು ಮಾರಲ್ ಸ್ಟೋರಿ, ಒಂದು ಬೆಸ್ಟ್ ಸಿನಿಮಾ, ಸೊ ಈ ತರದ್ ನೋಡಿದಾಗ ನಿಮ್ಮ ಮನಸ್ಸನ್ನ ನೀವು ಕೇಂದ್ರೀಕೃತ ಮಾಡ್ಬೋದು. Okay, this is fourth point. And fifth point ಏನಂತ ಹೇಳಿದ್ರೆ, ನಿಮ್ಮ ಮನಸ್ಸಲ್ಲಿ ಈಗ ಬೇರೆಯವ್ರ ಬಗ್ಗೆ ಪ್ರಶ್ನೆ ಇತ್ತು ಅಥವಾ ನಿಮ್ಗೆ ಎಲ್ಲೋ ಒಂದ್ ಕಡೆಗೆ ಅವ್ರ ಮೇಲೆ ಇಷ್ಟ ಇತ್ತು ಅಂತ ಹೇಳಿದ್ರೆ ಅವ್ರನ್ನ ನೇರವಾಗಿ ನೀವು ಮಾತಾಡಿ ಮಾತಾಡಿ ಏನ್ ಮನ್ಸಲ್ಲಿ ಪ್ರಶ್ನೆ ಕಾಡ್ತಾ ಇದೆಯಲ್ಲ ಅದನ್ನ ಡೈರೆಕ್ಟ್ ಆಗಿ ಕೇಳಿದಾಗ ಒಂದು ಕ್ಲಾರಿಟಿ ಸಿಗುತ್ತೆ ಸ್ನೇಹಿತರೆ. ನೀವು ಆ ಬಯಕೆಗಳನ್ನ, ಆ ಪ್ರಶ್ನೆಗಳನ್ನ ಒಳಗಡೆ ಇಟ್ಕೊಂಡಾಗ ಅದು ಇಂಡೈರೆಕ್ಟ್ಲಿ ಕನೆಕ್ಟ್ ಆಗತ್ತೆ ಟು ಆರಾ. ಅವಾಗ ಏನಾಗತ್ತೆ, ಅದು ಒಳಗಡೆ ಇರ್ತಕ್ಕಂಥ ನಿಮ್ಮ ಪ್ರಶ್ನೆ ಕನಸಾಗಿ ಕನ್ವರ್ಟ್ ಆಗ್ತಾ ನಿಮ್ಗೆ ಬೀಳ್ತಾ ಹೋಗುತ್ತೆ. ಈ ಸಾಧ್ಯತೆಗಳು ಇರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನ್ ಅನಿಸ್ತಾ ಇದೆ ಪಾಯಿಂಟ್, ಅದ್ರ ಬಗ್ಗೆ ನಿಮ್ಮ ಮನಸ್ಸಿಗೆನ ಇದೇ ವಿಡಿಯೋ ಕಮೆಂಟ್ ಸೆಕ್ಷನ್ ಕೆಳಗಡೆ ಕಮೆಂಟ್ ಅನ್ನ ಮಾಡಿ.
ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಬೇಗ ವಿಡಿಯೋನ ಹೆಚ್ಚು ಶೇರ್ ಮಾಡಿ. ಇದೊಂದು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ ನನ್ನ ಫ್ಯಾಮಿಲಿ ಮೆಂಬರ್ ಹತ್ರ. ಸ್ಟೇಟಸ್ ಇಟ್ಕೊಳ್ಳಿ, ಫ್ರೆಂಡ್ಸ್ ಗ್ರೂಪ್ ಗಳಿಗೆ ಶೇರ್ ಮಾಡಿ. ಸೊ ಅವ್ರಿಗೆಲ್ಲ ಒಂದ್ ಕಡೆ ಬೆಸ್ಟ್ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಸೊ 1 to 1 ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.